ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ? Finally first day challenge complete ಆಗ್ತದಾಗೆ second day challenge ಇದೆ. ಹಾಗಾದರೆ ಸೆಕೆಂಡ್ ಡೇ ಚಾಲೆಂಜಲ್ಲಿ ಏನಿದೆ? ಫಸ್ಟ್ ಡೇ ಚಾಲೆಂಜ್ನ ತಾಂಡವ್ ಹೇಗೆ ಕಂಪ್ಲೀಟ್ ಮಾಡಿದ್ರು, ಅವರ ಸ್ಥಿತಿ ಈಗ ಏನಾಗಿದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಮನೆಗೆ ಬರ್ತಿದ್ದಾಗೆ ಟಾಸ್ಕ್ ಶುರು ಆಗ್ತದೆ. ಮೊದಲು ಆ ಮಕ್ಕಳನ್ನ ಓಲೈಸೋದೇ ಮೊದಲನೇ ಟಾಸ್ಕ್ ಆಗ್ಬಿಡಿದೆ ತಾಂಡವ್ಗೆ. ಯಾಕಂದ್ರೆ ಮಕ್ಕಳು ಹತ್ರ ಹೋಗೋಕ್ಕೂ ಕೂಡ ಒಪ್ಕೋತಾ ಇಲ್ಲ. ಈ ಕಡೆ ಗುಂಡಣ್ಣ ತನ್ವಿಗೆ ಹೋಗ್ಬೇಡ ಅಂದ್ರೆ ಅಪ್ಪ ಬಂದು ಪೂಸಿ ಹೊಡಿತಿದ್ದಾಗೆ ಆಲ್ರೆಡಿ ತನ್ವಿ ಅಪ್ಪನ್ಗೆ ಮೆಲ್ಟ್ ಆಗ್ಬಿಡ್ತಾಳೆ. ಆದ್ರೆ ತನ್ಮಯ್ ಮಾತ್ರ ಯಾವುದೇ ಕಾರಣಕ್ಕೂ ನಾನು ನಿಮ್ಗೆ ಮಾತಾಡಲ್ಲ, ನನಗೆ ನೀವು ಇಷ್ಟ ಇಲ್ಲ, I love my ಅಮ್ಮ ಅಂತ ಹೇಳಿ ಹೋಗ್ಬಿಡ್ತಾನೆ. ಅಯ್ಯೋ, ತನ್ವಿ ಕಡೆ ಬಂದಿದ್ದಾಯ್ತು, ಇನ್ನೇನಾದ್ರೂ ತನ್ಮಯ್ ಅಪ್ಪ ಜೊತೆಲಿದ್ರೆ ಖಂಡಿತ ಒಪ್ಕೋತಾನೆ. ಅಮ್ಮ ನನ್ನ ಪರ ಬಂದ್ಬಿಟ್ರೆ ಮುಗೀತು ನನ್ನ ಕತೆ, ಎಲ್ಲ ಕೂಡ ನನ್ ಗೆದ್ದಾಗೆ ಅನ್ಕೋತಿದ್ದಾರೆ. ಅದಕ್ಕೆ ಸರಿಯಾಗಿ ರಾಜ ಅಂತ ಕರೆದೇ ಬಿಟ್ರು ಕುಸುಮ ಅವರು. ನನ್ನ ಅಮ್ಮ ಕೂಡ ನನ್ನನ್ನು ಕರೀತಿದ್ದಾರೆ ಅನ್ನೋ ಖುಷಿಯಿಂದ ತಾಂಡವ್ ಹೋಗ್ತಾನೆ. ಡೈನಿಂಗ್ ಟೇಬಲ್ ಮೇಲೆ ಕುತ್ಕೋತಾನೆ. ಪೂಜಾ ಕೂಡ ಇದ್ದಾಳೆ. ಪೂಜಾ ತನ್ನ ಮನೆಗೆ ಹೋಗೇ ಇಲ್ಲ, ಪೂಜಾ ಇಲ್ಲೇ ಉಳ್ಕೊಂಡಿದ್ದಾಳೆ. ಈ ಕಡೆ ಎಲ್ಲರೂ ಕೂಡ ಎಷ್ಟು ತಪ್ಪ ಕಾಯ್ಬೇಕು, ನಮ್ಗೆ ವಯಸ್ಸಾಗಿದೆ, ಊಟ ಮಾಡಬೇಕು, ಟೈಮಿಗೆ ಸರಿಯಾಗಿ ಟ್ಯಾಬ್ಲೆಟ್ಸ್ ತಗೋಬೇಕು ಅಂತಿದ್ದಾರೆ. ಬಂದೇ ಅಲ್ವಾ ಅಮ್ಮ ಅಂತ ಹೇಳ್ತಿದ್ದಾರೆ ರಾಜ ಅವರು. ಜೊತೆಗೆ ಸರಿ ಬಡ್ಸು ಅಂದಾಗ ನಾನಾ ಅಂದಾಗ ಇನ್ಯಾರಿದ್ದಾರೆ ಬಡ್ಸೋಕೆ ಅಂತ ಹೇಳ್ತಿದ್ದಾರೆ ಅಪ್ಪ. ಸರಿ ಆಯ್ತು ಇರಿ ಬಡಿಸ್ತೀನಿ ಅಂತ ಅಡ್ಗೆ ಮನೆಗೆ ಹೋಗ್ತಾನೆ. ಅಡ್ಗೆ ಮನೆಗೆ ಹೋದ್ರೆ ಯಾವ ಅಡ್ಗೆ ಕೂಡ ಇಲ್ಲ. ಏನಮ್ಮ ಇಲ್ಲಿ ಏನೂ ಅಡ್ಗೆನೇ ಮಾಡಿಲ್ಲ, ತಂದು ಬಡಿಸು ಅಂದ್ರೆ ಏನು ಬಡಿಸ್ಲಿ ಅಂದಕ್ಕೆ ನೀನು ಏನೇನು ಮಾಡಿದ್ಯೋ ಎಲ್ಲನೂ ತಂದು ಬಡ್ಸಪ್ಪ ಅಂತಾರೆ. ನನ್ಗೇನೂ ಮಾಡೇ ಇಲ್ಲ ಅಂದಾಗ ಏನೂ ಮಾಡೇ ಇಲ್ವಾ, ಭಾಗ ಇದ್ದಿದ್ರೆ ಇಷ್ಟೊತ್ತಿಗೆಲ್ಲ ನಮ್ದು ಊಟನೇ ಆಗಿರ್ತಿತ್ತು ಅಂತಾರೆ. ಅದಕ್ಕೆ ಯಾಕಷ್ಟು ಮಾತಾಡ್ತಿದ್ರ, ಮಾಡ್ತೀನಿ ರೀ ಅಂತ ಹೇಳಿ ಮಾಡೋಕೆ ಶುರು ಮಾಡ್ತಾನೆ. ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ತಾಂಡವ್ಗೆ. ಜೊತೆಗೆ ಅದಕ್ಕೆ ಸರಿಯಾಗಿ ಈ ಕಡೆ ಭಾಗ್ಯ ಕಾಲ್ ಮಾಡ್ತಾಳೆ. ಭಾಗ್ಯ ಕಾಲ್ ಮಾಡಿ ಅತ್ತೆ ಹತ್ರ, ಅತ್ತೆ ಹೇಗಿದ್ರ, ಊಟ ಆಯ್ತಾ ಅಂತ ವಿಚಾರಿಸ್ಕೋತಿದ್ರೆ, ಏನಮ್ಮ ನೀನು ಕೇಳಿದ್ರೆ ನಮ್ದು ಊಟ ಆಗೋದಾ, ನಮ್ಮ ರಾಜ ಬಂದಿದ್ದ ಅಂತಾನೆ, ಅಡುಗೆ ಮನೇಲಿರೋರು ನಮಗೆ ಸರಿಯಾಗಿ ಅಡುಗೆ ಮಾಡಿ ಸರಿಯಾದ ಟೈಮಿಗೆ ಊಟ ಹಾಕ್ತಾರೆ, ನಮ್ನೇನು ಉಪವಾಸ ಬೀಳ್ಸಲ್ಲ ತಾಯಿ, ತುಂಬ ಚೆನ್ನಾಗೇ ನೋಡ್ಕೋತಾರೆ. ಅವ್ರ ಅಮ್ಮನ ಅವ್ರ ಅಪ್ಪ ಅಮ್ಮ ಮಕ್ಕಳನ್ನ ಹೇಗೆ ನೋಡ್ಕೋಬೇಕು ಅಂತ ಗೊತ್ತಿಲ್ವಾ, ಸಖತ್ತಾಗೆ ನೋಡ್ಕೋತಾರೆ, ನೀನೇನು ಕಾಲ್ ಮಾಡಿ ಹೇಳಬೇಕಾಗಿಲ್ಲ ಅಂತಾರೆ. ಅಯ್ಯೋ ಅದು ಅತ್ತೆ ಯಾಕೆ ನಿಮಗೆ ಕಷ್ಟ ಆಗ್ಬೋದು, ಸಾಂಬಾರಿದೆ ಮತ್ತು ಪಲ್ಯ ಇದೆ, ಫ್ರಿಜ್ಜಲ್ಲಿದೆ ಅಂದಾಗ ಏನು ಫ್ರಿಜ್ಜಲ್ಲಿ ಸಾಂಬಾರು ಪಲ್ಯ ಇದೆಯಾ ಅಂತಾರೆ. ಈ ಕಡೆ ತಾಂಡವ್ಗೆ ಖುಷಿ ಆಗ್ಬಿಡುತ್ತೆ, ತಂದ್ಬಿಡ್ತಾನೆ ಫ್ರಿಜ್ಜಿಂದ. ನಂತರ ಅನ್ನ ಅನ್ನ ಮಾಡ್ಕೋಬೇಕು ಅಂದಾಗ ಅನ್ನ ಮಾಡ್ಕೋಬೇಕಾ, ಕುಕ್ಕರ್ ಎಲ್ಲಿದೆ, ಓ ಸಿಂಕ್ ಪಕ್ಕದಲ್ಲಿದೆ ಅಂತ ಎಲ್ಲ ಅಡ್ರೆಸ್ ಮಾಡಿಬಿಡ್ತಾರೆ ಕುಸುಮ ಅವರು. ಆದರೆ ಇಲ್ಲಿ ಯಾಕೆ ಈ ರೀತಿ ಮಾತಾಡ್ತಿದ್ದಾರೆ ಅಂತ ಬಗ್ಗೆ ಗೊತ್ತಾಗ್ತಿಲ್ಲ. ಫೈನಲಿ ಕ್ಲೂ ಸಿಗತ್ತೆ ಕೂಡ. ಈ ಕಡೆ ತಾಂಡವ್ ಸಿಂಕ್ ಹತ್ರ ಹೋಗಿ ಆ ಕುಕ್ಕರ್ ತಗೊಂಡು ಅಕ್ಕಿನ ಇಡೋಕೆ ಹೋಗ್ತಿದ್ದಾನೆ. ಅಮ್ಮ ಅಕ್ಕಿ ಎಷ್ಟು ಇಡಬೇಕು? ಮೂರು ಪಾವ್ ಅಕ್ಕಿ ಹಾಕಿದ್ದೀನಿ, ನೀರೆಷ್ಟು ಅಂದಾಗ ಎಷ್ಟು ಬೇಕು ಅಷ್ಟು ಹಾಕು ಅಂದ್ಬಿಡ್ತಾರೆ. ಅಲ್ಲಿ ತಾಂಡವ್ ಮೂರು ಪಾವ್ ಅಕ್ಕಿನೂ ಹಾಕಿಲ್ಲ. ಹೆಂಗೆಂಗೋ ಅಳತೆ ಮಾಡಿ ಹೇಗೆಗೋ ನೀರು ಸುರಿದು ಗಂಜಿ ಮಾಡೋ ರೀತಿ ಅನ್ನಕ್ಕಿಡ್ತಾರೆ. ನಂತರ ಈ ಕಡೆ ನೀನು ಇನ್ನೇನು ಕಾಲ್ ಮಾಡಬೇಡಮ್ಮ, ನನ್ನ ಮಗ ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋತಾನೆ, ನಮ್ಮನ್ನ ನೀನು ಹೇಳಿ ಕೇಳಿ ಮಾಡಬೇಕಾಗಿಲ್ಲ ಅಂತ ಸಖತ್ ಬಿಲ್ಡಪ್ ಕೊಟ್ಬಿಡ್ತಾರೆ ತನ್ನ ಮಗಂಗೆ ಕುಸುಮ ಅವರು. ನಂತರ ಈ ಕಡೆ ತಾಂಡವ್ಗಂತೂ ಗೊತ್ತಾಗ್ತದೆ ನನ್ನಮ್ಮ ಬೇಕು ಬೇಕು ಅಂತಾನೆ ಛೇಡಿಸ್ತಿದ್ದಾರೆ ಅಂತ. ನಂತರ ಈ ಕಡೆ ಪಲ್ಯನ ಹೋಗ್ಬಿಟ್ಟು ಓವನಲ್ಲಿ ಇಡ್ತಾರೆ ಬಿಸಿ ಮಾಡೋಕ್ಕೆ, ಜೊತೆಗೆ ಪ್ಲಾಸ್ಟಿಕಲ್ಲೇ ಇಟ್ಬಿಡ್ತಾರೆ ಕಪ್ಪಲ್ಲಿ. ತಕ್ಷಣ ಸೀದೋಗಿರೋ ಸ್ಮೆಲ್ ಬರ್ತಿದೆ, ಏನಪ್ಪ ಇದು ಸೀದೋಗಿದೆ ಅಂದರೆ ಈ ಕಡೆ ತಾಂಡವ್ಗೆ ಗೊತ್ತಾಗ್ಬಿಡ್ತು. ಮೈ ಗಾಡ್ ಅಂತ ಓಪನ್ ಮಾಡ್ತಾನೆ ಓವನಿಂದ. ಅಮ್ಮ ಬಂದು ಏನು ನನ್ನ ಕಪ್ನ ಹಾಳು ಮಾಡಿಬಿಟ್ಯಾ, ಎಷ್ಟು ಹುಷಾರಾಗಿ ಇಟ್ಕೊಂಡಿದ್ದೆ ನಾನು ಅಂತಿದ್ದಾರೆ. ಏನಪ್ಪ ನಿನಗೆ ಅದಕ್ಕೆ ಸಪ್ರೇಟ್ ಆದ ಪಾತ್ರೆ ಇದೆ, ಅದರಲ್ಲಿ ಇಡಬೇಕು ಅಂತ ಗುಂಡಣ್ಣ ಹೇಳಿದ್ರೆ ಗುಂಡಣ್ಣಂಗೆ ಗೊತ್ತು ಬಾವ, ನಿಮಗೆ ಗೊತ್ತಿಲ್ವಾ ಅಂತ ಹೇಳ್ತಿದ್ದಾರೆ. ಏನು ನೀವೆಲ್ಲ ಫಸ್ಟ್ ಟೈಮ್ ಅಡುಗೆ ಚೆನ್ನಾಗಿ ಮಾಡಿಬಿಟ್ರಾ, ತಪ್ಪು ಮಾಡಿರ್ತೀರ ಅಲ್ವಾ, ನಂದು ಫಸ್ಟ್ ಟೈಮೇ ಅಂತ ಹೇಳ್ತಿದ್ದಾರೆ. ಅಯ್ಯೋ ಅಕ್ಕ ಈ ರೀತಿ ಎಲ್ಲ ಬೈತಿರ್ಲಿಲ್ಲ ಅಪ್ಪ ಅಂತ ಹೇಳ್ತಾರೆ. ಜೊತೆಗೆ ಏನೋ ತಾಂಡವ್ ನೀನು ನನ್ನ ಕಪ್ಪನ್ನೇ ಹಾಳು ಮಾಡಿಬಿಟ್ಟೆ, ನನ್ನ ಕುಕ್ಕರ್ ನೋಡು ಅದು ಕೂಡ ಸೀದಿಸ್ಬಿಟ್ಟಿಯಲ್ಲೋ, ಏನೋ ಇದೆಲ್ಲ ಕರ್ಮಕಾಂಡ ಅಂತಿದ್ರೆ. ಏನಮ್ಮ ಮಗ ಏನೋ ಕಷ್ಟಪಟ್ಟು ಮಾಡ್ತಿದ್ದಾನೆ, ತಿನ್ಕೋಬೇಕು ಅಂತ ಗೊತ್ತಾಗಲ್ವಾ ನಿಮಗೆ, ಬೇಕಾದ್ರೆ ತಿನ್ನಿ ಇಲ್ಲಾಂದ್ರೆ ಎದ್ದು ಹೋಗಿ ಅಂತಿದ್ದಾಗೆ. ಅಯ್ಯೋ ಇದನ್ನೆಲ್ಲ ಕೇಳ್ಕೊಂಡು ನಾವು ಊಟ ಮಾಡ್ಬೇಕಾ ಬಾ ಕುಸುಮ ಅಂತಾರೆ ಧರ್ಮ ಅಂಕಲ್. ಈ ಕಡೆ ಮಕ್ಕಳು ಮತ್ತೆ ಪೂಜೆ ಎಲ್ಲ ಬೇಡಪ್ಪ, ನಮ್ಮ ಭಾಗ್ಯಕ್ಕೆ ಈ ರೀತಿ ಮಾತಾಡ್ತಿರ್ಲಿಲ್ಲ, ಎಷ್ಟು ಚಂದ ನೋಡ್ಕೋತಾ ಇದ್ಲು ಅಂತ ಹೇಳ್ತಾರೆ. ಅದಕ್ಕೂ ಮುನ್ನ ತಾಂಡವ್ ಎಲ್ಲರ ಸಹಾಯ ಕೇಳಿರ್ತಾನೆ, ಬಟ್ ಅಡುಗೆ ಮಾಡೋದಕ್ಕೆ ಯಾರೂ ಕೂಡ ಮುಂದೆ ಬರಲ್ಲ. ಕುಸುಮ ಅವರಂತೂ ನಂಗೆ ಹುಷಾರಿಲ್ಲ, ನನ್ನ ಮಂಡಿ ನೋವು, ನನಗೆ ಏಜ್ ಆಗಿದೆ, ಮಾಡೋ ಟೈಮಲ್ಲಿ ಮಾಡಾಗಿದೆ, ಸಹಾಯ ಕೂಡ ಮಾಡೋಕ್ಕಾಗಲ್ಲ, ಆಮೇಲೆ ನಿನ್ನ ಹೆಂಡತಿ ಬಂದು ಯಾಕೆ ಮಾಡಿದ್ರಿ ಅಂತ ಕೇಳಿಬಿಟ್ರೆ ಆಮೇಲೆ ನಾನೇನಪ್ಪ ಮಾಡೋದು ಅಂತ ಹೇಳಿರ್ತಾರೆ. ಈ ಕಡೆ ಪೂಜಾ ಅಂತೂ ನನ್ನ ಗೆಸ್ಟ್ ನನ್ನ ಅಕ್ಕ ಒಂದು ಲೋಟನೂ ಎತ್ಸಿರ್ಲಿಲ್ಲ ಅಂದಿರ್ತಾನೆ, ಮಕ್ಕಳಂತೂ ನಮಗೆ ಬರೋದೇ ಇಲ್ಲ ಅಂದಿರ್ತವೆ. ಈ ಕಡೆ ತಾಂಡವಂತೂ ಬನ್ನಿ ಕುತ್ಕೊಳ್ಳಿ ಕುತ್ಕೊಳ್ಳಿ ದಯವಿಟ್ಟು ಪ್ಲೀಸ್ ಯಾರೂ ಎದ್ದೋಗ್ಬೇಡಿ ಅಂತ ಹೇಳಿ ಕೂರಿಸಿ ಆ ಸಾಂಬಾರು ಭಾಗ್ಯನೇ ಮಾಡಿರೋ ಸಾಂಬಾರನ್ನ ಬಿಸಿ ಮಾಡಿ ತೊಗೊಂಡು ಬಂದು ಅನ್ನ ಹಾಕೋಕೆ ಬಂದರೆ ಗಂಜಿ ನೀರು ಬರ್ತಿದೆ ಹೊತ್ತು ಸೋಟಿಂದ ಅನ್ನ ಇಳಿತಿಲ್ಲ. ಫೈನಲಿ ಗಂಜಿ ಊಟನೇ ಎಲ್ಲರೂ ಕೂಡ ಮಾಡ್ತಾರೆ. ಪಾಪ ಒಂದು ಕೂಡ ಏನೂ ಮಾತಾಡಲ್ಲ, ಊಟ ಮಾಡಿ ಎದ್ದು ಹೋಗ್ತಾರೆ. ಆದರೆ ಕುಸುಮ ಅವರು ಅಲ್ಲಿ ಪಾತ್ರೆ ಎಲ್ಲ ಬಿದ್ದಿದೆ ಅಲ್ವಾ, ಅದನ್ನೆಲ್ಲ ತೊಳಿಬೇಕು. ನಾನು ಅಂದಾಗ ನೀನು ಮಾಡಿದೆ ಇನ್ಯಾರಪ್ಪ ಮಾಡ್ತಾರೆ, ಭಾಗ್ಯ ಇದ್ಲು ಮಾಡ್ತಿದ್ಲು, ಈಗ ಭಾಗ್ಯ ಇಲ್ಲ ಅಂದಮೇಲೆ ನೀನೇ ತಾನೇ ಮಾಡಬೇಕು ಅಂತ ಸಖತ್ತಾಗಿ ಚಾರ್ಜ್ ಮಾಡ್ತಿದ್ದಾರೆ. ಕೆಲಸದಲ್ಲಿ ಚಾವಟಿ ಏಟನ್ನ ಬೀಸ್ತಿದ್ದಾರೆ ಅಂತ ಹೇಳ್ಬೋದು ಕುಸುಮ ಅವರು. ಈ ಕಡೆ ಪಾತ್ರೆ ತೊಳೆಯೋಷ್ಟರಲ್ಲಿ ಸಾಕು ಸಾಕು ಹೋಗುತ್ತೆ. ಈ ಕಡೆ ತಾಂಡವ್ ತನ್ನ ಕೋಪನ ಪಾತ್ರೆ ಮೇಲೆ ತೋರಿಸ್ತಿದ್ದಾರೆ. ಈ ಕಡೆ ಪಾತ್ರೆ ತೊಳೆದಾಯ್ತು. ಪಾತ್ರೆ ತೊಳೆದಾದ ನಂತರ ಯಪ್ಪ ಮುಗೀತು, ಹೋಗಿ ನೆಮ್ಮದಿಯಾಗಿ ಮಲ್ಕೊಳ್ಳೋಣ ಅಂದರೆ ಸೊಂಟ ಬಿದ್ದು ಹೋಗಿದೆ.
ಹಾಸಿಗೆ ಮೇಲೆ ಮಲ್ಕೊಳ್ಳೋದೆಲ್ಲ ನೆಲದ ಮೇಲೆ ಕುತ್ಕೊಂಡು ಹಾಗೆ ನೆಲಕ್ಕೆ ಹೊರ್ಕೊಳ್ಳೋಣ ಅಂದರೂ ಆಗ್ತಿಲ್ಲ. ಸೊಂಟ ನೋವು ನೋವು ನೋವು, ಅಷ್ಟಿಷ್ಟು ನೋವು ಬರ್ತಿಲ್ಲ. ಇಷ್ಟೆಲ್ಲ ಕಷ್ಟ ಇದೆಯಾ ಅಂತ ಅರ್ಥ ಆಗ್ತಿದೆ ತಾಂಡವ್ಗೆ. ಇಷ್ಟು ದಿನ ಭಾಗ್ಯಗೆ ಏನು ಮಾಡಿಬಿಡ್ತೀಯ, ಮನೆ ಕೆಲಸ ಏನು ಮಾಡಿಬಿಡೋದು ಕಷ್ಟನಾ, ಹೊರಗಡೆ ಹೋಗಿ ಗಂಡ್ಸು ದುಡ್ಕೊಂಡು ಬರೋದು ಎಷ್ಟು ಕಷ್ಟ ಗೊತ್ತಾ ಅಂತ ಆವಾಜ್ ಹಾಕಿದೆಲ್ಲ ನೆನಪಾಗಬೇಕಾಗಿದೆ ತಾಂಡವ್ಗೆ. ನೆನಪಾಗತ್ತಾ ಅನ್ನೋದನ್ನು ನೋಡಬೇಕಾಗಿದೆ. ಜೊತೆಗೆ ಹೋಗಿ ಮಲ್ಕೊಳ್ಳೋಣ ಅಂತ ಮಲ್ಕೊಳ್ಳೋಕೆ ಹೋಗ್ತಾರೆ. ನಿದ್ರೆ ಬರ್ತಿಲ್ಲ, because ಅಷ್ಟು ನೋವಿದೆ, ಸೊಂಟ ನೋವಿದೆ, ಆಯಾಸ ಆಗ್ತಿದೆ. ಏನಪ್ಪ ಮಾಡೋದು ಅಂತ ಅನ್ಕೋತಿದ್ದಾರೆ. ಜೊತೆಗೆ ಉಳ್ಳಾಡ್ತಿದ್ದಾರೆ, ಹೊರಳಾಡ್ತಿದ್ದಾರೆ. ಅಷ್ಟರಲ್ಲಿ ಆಲ್ರೆಡಿ ನಾಲ್ಕು ಗಂಟೆ ಜಾವ ಆಗೇ ಹೋಯ್ತು. ಕುಸುಮವರು ನೀರು ತೊಗೊಂಡು ಮತ್ತೆ ಬಾಗಿಲು ತಟ್ತಿದ್ದಾರೆ. ಇನ್ನೂ ನಿದ್ರೆನೇ ಬಂದಿಲ್ಲ ತಾಂಡವ್ಗೆ. ಡೋರ್ ಓಪನ್ ಮಾಡ್ತಾರೆ. ಏನಮ್ಮ ಅಂದಾಗ ನೀರು ಬೇಕು, ಹೋಗೋ ಅಡುಗೆ ಮನೇಲಿ ನೀರು ತೊಗೊಂಡು ಬಾ ಅಂತಾರೆ. ಈ ಕಡೆ ತಾಂಡವಂತೂ ಸರಿ ಆಯಿತು ಕೊಡಿ ಅಂತ ಹೋಗೋಕೆ ಹೋದರೆ, ನಿಂತ್ಕೋ, ಎಲ್ಲ ಹೋಗ್ತಿದ್ಯಾ, ಸ್ನಾನ ಮಾಡಿದೆ ಅಡುಗೆ ಮನೆ ಕಾಲಿಟ್ರೆ ಕಾಲು ಮುರಿದು ಬಿಡ್ತೀನಿ ಅಂತಾರೆ. ಓ ಶಿಟ್, ಸ್ನಾನ ಮಾಡಿ ಅಡುಗೆ ಮನೆಗೆ ಹೋಗ್ಬೇಕಾ ಅಂದಾಗ ಹೌದು, ಸ್ನಾನ ಮಾಡೇ ಹೋಗಬೇಕು. ಜೊತೆಗೆ ಮೊದಲು ಹೊರಗಡೆ ಹೋಗಿ ಬಾಗಿಲು ತೆಗೆದು ರಂಗೋಲಿ ಹಾಕಬೇಕು ಮನೆ ಮುಂದೆ ಅಂತ. ಏನಮ್ಮ ಮಾತಾಡ್ತಿದ್ಯಾ, ಹೆಣ್ಮಕ್ಳು ಮಾಡೋ ಕೆಲಸ ನನಗೆ ಯಾಕಮ್ಮ ಹೇಳ್ತಿದ್ಯಾ ಅಂತ. ನೀನೇ ಅಲ್ವಾ ಮಗನೇ ಹೇಳಿದ್ದು, ಭಾಗ್ಯ ಕಳ್ದ್ಬಿಟ್ಟು ನಾನೇ ಎಲ್ಲ ಮಾಡ್ತೀನಿ, ಮನೆ ನೋಡ್ಕೋತೀನಿ, ಮಕ್ಳನ್ನ ನೋಡ್ಕೋತೀನಿ ಅಂತ, ಇವಾಗ ಮಾಡು ಅಂತಾರೆ. ಹಾಗಿದ್ರೆ ತಾಂಡವ್ ಹೋಗಿ ರಂಗೋಲಿ ಬಿಡ್ತಾನೆ, ಅಕ್ಕಪಕ್ಕದ ಜನ ಎಲ್ಲ ನೋಡಿ ತಾಂಡವ್ ಮರ್ಯಾದೆ ಹೋಗೋದಿಲ್ವಾ? ಖಂಡಿತ ಏನಾಗುತ್ತೆ ಅನ್ನೋದನ್ನ ನೋಡಬೇಕಾಗಿದೆ. ಜೊತೆಗೆ ನೆಕ್ಸ್ಟ್ ಬಂದಿದ್ದೆ ತಿಂಡಿ ಮಾಡಬೇಕು, ಹೋಟೆಲಿಂದ ತರಿಸ್ಬಿಡೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅದಕ್ಕಮ್ಮ ಬಪ್ತಾರ. ಜೊತೆಗೆ ಮಕ್ಕಳನ್ನ ರೆಡಿ ಮಾಡಬೇಕು, ಬೇಕಾಗಿರೋ ತಿಂಡಿ ಮಾಡಿಕೊಡ್ಬೇಕು, ಬ್ಯಾಗ್ ರೆಡಿ ಮಾಡಬೇಕು, ಲಂಚ್ ಬಾಕ್ಸ್ ರೆಡಿ ಮಾಡಬೇಕು, ಅವ್ರನ್ನ ಬಸ್ಗೆ ಹತ್ತಿಸ್ಬೇಕು, ಇಷ್ಟೆಲ್ಲ ಕೂಡ ಮಾಡಬೇಕು. ಇದನ್ನೆಲ್ಲ ಮಾಡಿ ಆಫೀಸ್ಗೂ ಕೂಡ ಹೋಗಬೇಕು. ಈ ಕಡೆ ತಾಂಡವ್ಗಂತೂ ಸಾಕು ಸಾಕಾಗೋಗಿದೆ. ಮಧ್ಯಾಹ್ನದ ಅಡುಗೆನೂ ಮಾಡಬೇಕು. ಏನಮ್ಮ ಇಷ್ಟೆಲ್ಲ ಏನು ಅಂದಾಗ, ನಮ್ಮ ಭಾಗ್ಯ ಎಲ್ಲ ಮಾಡ್ತಿದ್ಲಪ್ಪ, ಎಲ್ಲ ಮಾಡಿ ಮಧ್ಯಾಹ್ನಕ್ಕೂ ಇಟ್ಟು ಸ್ಕೂಲ್ಗೆ ಹೋಗ್ತಿದ್ಲು ಅವಳು ಅಂತಿದ್ದಾಗ ಈ ಕಡೆ ತಾಂಡವ್ಗಂತೂ ತಲೆ ಬಿಸಿ ಆಗ್ಬಿಟ್ಟಿದೆ. ಹಾಗಿದ್ರೆ ಈ ದಿನದ ಎರಡನೇ ಟಾಸ್ಕಲ್ಲಿ ತಾಂಡವ್ ಕತೆ ಏನಾಗ್ಬೋದು? ತಾಂಡವ್ ತನ್ನ ನಿರ್ಧಾರ ತಪ್ಪಾಗಿದೆ ಅಂತ ಅರ್ಥ ಆಗ್ಬಿಡುತ್ತಾ? ಎರಡನೇ ಟಾಸ್ಕಲ್ಲೂ ಕೂಡ ಸೋಲನ್ನ ಅನುಭವಿಸ್ತಾನ ತಾಂಡವ್, ಏನಾಗತ್ತ? ಜೊತೆಗೆ ಈ ಕಡೆ ಭಾಗ್ಯಗೆ ಅಮ್ಮ ಕೈ ತುತ್ತು ಕೊಡ್ತಿದ್ದಾರೆ. ಮನೆ ಮಗಳು ಮನೆಗೆ ಬಂದ್ರೆ ಅಮ್ಮ ಮನೆ ಮಗಳು ಬಂದ್ಲು ಅಂತ ಖುಷಿ ಪಡ್ದೆ ಯಾವಾಗ ಹೋಗ್ತಾಳೆ ಅಂತ ಅನ್ಕೋತಿರ್ತಕ್ಕಂಥ ಪರಿಸ್ಥಿತಿ ಹೆಣ್ಮಕ್ಳದ್ದಾಗ್ಬಿಟ್ಟಿದೆ. ಎಂಥ ಪಾಪ ಅಲ್ವಾ ಹೆಣ್ಮಕ್ಳು ಅಂತ ಅನ್ಕೋತಿದ್ದಾರೆ. ಜೊತೆಗೆ ಅತ್ತೆ ಸುನಂದ್ ಅವ್ರಿಗೆ ತನ್ನ ಸೊಸೆ ಅಲ್ಲ ಇವಳು ಮಗಳು, ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ತಾಕೀತ್ ಮಾಡಿದ್ದು ಸುನಂದ್. ಹಾಗೆ ಭಾಗ್ಯಗೆ ಇಬ್ರಿಗೂ ಕೂಡ ನೆನಪಾಗ್ತದ, ತನ್ನ ಮಗಳ ಸ್ಥಿತಿನ ನೋಡಿ ಕಣ್ಣೀರು ಹಾಕಬೇಕು ಅಥವಾ ತನ್ನ ಮನೆ ಮಗಳು ಮನೆಗೆ ಬಂದ್ಲು ಅಂತ ಖುಷಿ ಪಡಬೇಕು ಸುನಂದ್ ಅವ್ರಿಗೆ ಗೊತ್ತಾಗ್ತಿಲ್ಲ.
ಜೊತೆಗೆ ಅಲ್ಲಿ ಭಾಗ್ಯಗೆ ಪೂಜಾ ಯಾಕೆ ಅಲ್ಲಿಗೆ ಹೋದ್ಲು, ಇಲ್ಲಿಗೆ ಬರ್ದೆ ಅನ್ನೋ ಅನುಮಾನ. ಹಾಗಿದ್ರೆ ಪೂಜಾ ಅಲ್ಲಿ ತನ್ನ ಭಾವಂಗೆ ಹೀಗೆ ಬುದ್ಧಿ ಕಲಿಸ್ತಾಳೆ ಅನ್ನೋದನ್ನ ಕೂಡ ಕಾದ್ ನೋಡ್ಬೇಕಾಗಿದೆ. ಕುಸುಮ ಪೂಜಾ ಸೇರ್ಕೊಂಡು ಸಖತ್ತಾಗಿ ಚಾರ್ಜ್ ಮಾಡ್ತಿದ್ದಾರೆ ತಾಂಡವ್ನ. ಹೀಗೆ ಅಂತ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಕ್ಷಿಗೋಸ್ಕರ ವೀಕ್ಷ.